ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಮೊನ್ನೆ ನಮ್ಮ ತಾಯಿಗೆ ನಾನು, ಅವರು ಈಗ ತಾನೇ ಒಂದು ಅದ್ಭುತವಾದ ಒಂದು ಪುಸ್ತಕವನ್ನ ಶಾರದಾ ದೇವಿಯವರ ಬಗ್ಗೆ ಓದ್ತಾ ಇದ್ರು. ಆಗ ನಾನು ಅವ್ರಿಗೆ ಹೇಳ್ದೆ, ಈಗ ನಾನು ಆಕರ್ಷಣೆಯ ನಿಯಮದ ಬಗ್ಗೆ ಬಹಳಷ್ಟು ಆ ವಿಷಯಗಳನ್ನ ಜನಕ್ಕೆ ತಲುಪಿಸ್ತಾ ಇದ್ದೀನಿ, ಕನ್ನಡದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆ ಆಕರ್ಷಣೆಯ ನಿಯಮದ ಬಗ್ಗೆ ನೀನ್ ಯಾಕೆ ಕನ್ನಡದಲ್ಲಿ ಓದಬಾರ್ದು ಅಂತ ಹೇಳ್ತಾ, ಈಗಾಗ್ಲೇ ರಹಸ್ಯ ಪುಸ್ತಕವನ್ನ ಕನ್ನಡದಲ್ಲಿ ನಮ್ಮಮ್ಮನಿಗೆ ನಾನು ಉಡುಗೊರೆಯಾಗಿ ಕೊಟ್ಟಿದ್ದೆ. ಸೊ ಯಾವ ಪುಸ್ತಕವನ್ನ ಕೊಡ್ಬೋದು ಅಂತ ಯೋಚಿಸಿದಾಗ, ಹಣದ ಬಗ್ಗೆ ನಮ್ಮೆಲ್ಲ ಈ ಮಿಡಲ್ ಕ್ಲಾಸ್ ಕುಟುಂಬಗಳಲ್ಲಿ ಹಣದ ಬಗ್ಗೆ ಬಹಳಷ್ಟು ನಕಾರಾತ್ಮಕ ಆಲೋಚನೆಗಳು, ನಂಬಿಕೆಗಳು, ಭಾವನೆಗಳನ್ನ ನಾವು ತಲೆನಲ್ಲಿ ತುಂಬಿಕೊಂಡ್ಬಿಟ್ಟಿದೀವಿ. ಹಾಗಾಗಿ ಈ ಆಕರ್ಷಣೆಯ ನಿಯಮದ ತತ್ವಗಳನ್ನ ಒಳಗೊಂಡಂತಹ ಒಂದು ಅದ್ಭುತವಾದ ಪುಸ್ತಕ ಹಣದ ಬಗ್ಗೆ ಅಂದರೆ Think and Grow Rich. So ಇದರ ಒಂದು kannada ಅನುವಾದ ಸಿಗುತ್ತಾ ಅಂತ ನಾನು ಅಮೆಜಾನ್ ಅಲ್ಲಿ ಹುಡುಕ್ದೆ. ಆಗ ನನಗೆ ಸಿಕ್ಕ ಪುಸ್ತಕ ಈ ಯೋಚಿಸಿ ಮತ್ತು ಶ್ರೀಮಂತರಾಗಿ. ಇದು ಆ ಕಾಣಿಸ್ತಾ ಇದೆಯಾ ಇಲ್ವಾ ಗೊತ್ತಿಲ್ಲ ನನಗೆ. ಸೊ ಇದನ್ನ ನೆಪೋಲಿಯನ್ ಹಿಲ್ ರವರು ಆಂಗ್ಲದಲ್ಲಿ ಬರೆದು, ಇದು ಬಹಳ ಜಗತ್ತಿನ ಆ ಜಗತ್ತಿನಾದ್ಯಂತ ಬಹಳ ಪ್ರಸಿದ್ಧವಾದಂತಹ ಪ್ರಖ್ಯಾತ ಪುಸ್ತಕ ಇದು. ಇದನ್ನ ಕನ್ನಡದಲ್ಲಿ ಡಾಕ್ಟರ್ ಶಿವಾನಂದ್ ಬೇಕಲ್ ರವರು ಅನುವಾದ ಮಾಡಿದ್ದಾರೆ. ನನಗೊಂದು ಆ ಆಲೋಚನೆ ಬಂತು, ಯಾಕೆ ಕನ್ನಡಿಗರಿಗೆ ಈ ಪುಸ್ತಕವನ್ನ ನನ್ನ ಒಂದು ನೋಡಿ, ಈ ಪುಸ್ತಕದಲ್ಲಿ ಇರುವ ಅಕ್ಷರಗಳಿಗೆ ಏನು ಶಕ್ತಿ ಇದೆಯೋ ಗೊತ್ತಿಲ್ಲ, ಇದಕ್ಕೆ ಬಹಳ ಶಕ್ತಿ ಇದೆ ಖಂಡಿತ. ಯಾಕಂದ್ರೆ ಇದು ನನ್ನ ಜೀವನವನ್ನ ಬದಲಾಯಿಸಿದೆ, ಹಲವಾರು ಜನರ ಜೀವನವನ್ನ ಬದಲಾಯಿಸಿದೆ. ಆದರೆ ಇದರ ಶಕ್ತಿಯೊಡನೆ ನನ್ನ ಒಂದು ಸಕಾರಾತ್ಮಕ ಆಲೋಚನೆಗಳ ಶಕ್ತಿ, ನನ್ನ ಒಂದು ಸಕಾರಾತ್ಮಕ ಶಕ್ತಿಯನ್ನ ಸೇರಿಸಿದಾಗ ಅದು ಬಹಳಷ್ಟು ಜನಕ್ಕೆ ಆ ಶಕ್ತಿ ಹೋಗಿ ತಲುಪುತ್ತೆ ಅನ್ನೋ ಒಂದು ನಂಬಿಕೆನಲ್ಲಿ ನಾನೊಂದು ನಿರ್ಧಾರ ತಗೊಂಡೆ. ಯಾಕೆ ಈ ಪುಸ್ತಕವನ್ನ ನಾನು ನಿಮಗೆ ಓದಿ ಹೇಳಬಾರದು, ಚಾಪ್ಟರ್ ಒಂದೊಂದು ಅಧ್ಯಾಯವಾಗಿ ಇದನ್ನ ಓದಿ ನನ್ನ ಮನಸ್ಸಿಗೆ ಬಂದ ಕೆಲವು ಆಲೋಚನೆಗಳನ್ನ, ಅನಿಸಿಕೆಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದ್ರ ಮುಖಾಂತರ ಯಾರಿಗೆಲ್ಲ ಈ ಹಣದ ಬಗ್ಗೆ ಬಹಳಷ್ಟು ನಕಾರಾತ್ಮಕ ನಂಬಿಕೆಗಳಿದೆ, ನಕಾರಾತ್ಮಕ ಆಲೋಚನೆಗಳಿದೆ, ಅದನ್ನ ನಾವು ಕೆಲಸ ಮಾಡ್ತಾ ಹೋಗ್ಬೋದು. ಯಾಕಂದ್ರೆ ಇವತ್ತು ಎಲ್ಲರಿಗೂ ಜೀವನದಲ್ಲಿ ಹಣ ಗಳಿಸ್ಬೇಕು ಅನ್ನೋ ಆಸೆ ಇದೆ, ಹಣ ಮಾಡ್ಬೇಕು ಅನ್ನೋ ಆಸೆ ಇದೆ, ಹಣವನ್ನ ಬಹಳ ಸಂತೋಷವಾಗಿ ಆ, ದುಡಿಬೇಕು ಅನ್ನೋ ಆಸೆ ಇದೆ. ಆದ್ರೆ ಅದಕ್ಕೆ ನಾವು ಮೊದಲು ಮಾಡ್ಬೇಕಾಗಿರೋ ವಿಷಯ, ನಮ್ಮ ಹಣದ ಬಗ್ಗೆ ನಮಗಿರುವ ನಕಾರಾತ್ಮಕ ನಂಬಿಕೆಗಳು, ನಕಾರಾತ್ಮಕ ಆಲೋಚನೆಗಳು, ಭಾವನೆಗಳು, ಅಭ್ಯಾಸಗಳು, ಇದನ್ನೆಲ್ಲ ನಾವು ಸರಿ ಮಾಡ್ಕೊಳ್ತಾ ಹೋಗ್ಬೇಕು. ಹಾಗಾಗಿ ಇವತ್ತು ಮೊದಲ ಬಾರಿಗೆ ಈ ಯೋಚಿಸಿ ಮತ್ತು ಶ್ರೀಮಂತರಾಗಿ ನೆಪೋಲಿಯನ್ ಹಿಲ್ ರವರ ಪುಸ್ತಕದ ಒಂದು ಅಧ್ಯಾಯವನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹೇಗೆ ಈ ವಿಡಿಯೋವನ್ನ ನೀವು ಸ್ವೀಕರಿಸ್ತೀರಾ, ಹೇಗೆ ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಇರುತ್ತೆ ಅನ್ನೋದ್ರ ಮೇಲೆ ನಾನು ಈ ಸಂಪೂರ್ಣ ಪುಸ್ತಕವನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರತಿಯೊಬ್ಬರು ಈ ವಿಡಿಯೋವನ್ನ ನೋಡಿದವರು ನಿಮ್ಗೆ ಈ ಒಂದು ಸೀರೀಸ್ ಇಷ್ಟ ಆದ್ರೆ ಈ ಪುಸ್ತಕದ ಬಗ್ಗೆ ನನ್ನ ಅನಿಸಿಕೆಗಳು ಮತ್ತೆ ಈ ಪುಸ್ತಕದ ವಿಷಯಗಳನ್ನ ನಾನು ಓದೋದು ನಿಮಗೆ ಆ ಬಹಳ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕಾಗ್ತಾ ಇದೆ, ಮತ್ತೆ ಬಹಳಷ್ಟು ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ, ಮತ್ತೆ ಇದರಿಂದ ಬಹಳಷ್ಟು ಕಲಿಯೋದಕ್ಕೆ ಸಿಗ್ತಾ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಕಾಮೆಂಟ್ಸ್ ನಲ್ಲಿ ಈ ಒಂದು ಸೀರೀಸ್ ನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಸಂಪೂರ್ಣವಾಗಿ ನಮಗೆ ತಿಳಿಸ್ಕೊಡಿ. ಹಾಗಾದ್ರೆ ಶುರು ಮಾಡೋಣ. ಸೊ ಈ ಪುಸ್ತಕವನ್ನ ನೀವು ಕೂಡ ಓದ್ಬೋದು, ಆದ್ರೆ ಒಬ್ಬರು ಓದಿದಾಗ ಕೇಳಿಸ್ಕೊಳ್ಳೋದ್ರಲ್ಲೇ ಒಂದು ಮಜಾ ಇದೆ, ಮತ್ತೆ ಆ ಒಂದು ಶಕ್ತಿಯ ವಿನಿಮಯ ಹೇಳದ್ನಲ್ಲ, ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಸೊ ನನ್ನ ಒಂದು ಸಕಾರಾತ್ಮಕ ಶಕ್ತಿಯಲ್ಲಿ ಈ ವಿಡಿಯೋ ಈ ವಿಡಿಯೋಗಳಲ್ಲಿ ನಾನು ಇದನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸೊ ಡೈರೆಕ್ಟ್ ಆಗಿ ಲೇಖಕರ ಮುನ್ನುಡಿಗೆ ಹೋಗ್ಬಿಡೋಣ. ನೆಪೋಲಿಯನ್ ಹಿಲ್ ರವರು ಇದರ ಲೇಖಕರು. ಈ ಪುಸ್ತಕದ ಪ್ರತಿಯೊಂದು ಅಧ್ಯಾಯದಲ್ಲಿ ಹಣ ಮಾಡುವ ರಹಸ್ಯವನ್ನು ತಿಳಿಯುವ ಮೂಲಕ ತಮ್ಮ ಅದೃಷ್ಟವನ್ನು ಕಂಡುಕೊಂಡ ಐನೂರಕ್ಕೂ ಮಿಕ್ಕ ಶ್ರೀಮಂತ ಜನರನ್ನು ಸೂಕ್ಷ್ಮವಾಗಿ ಹಲವು ವರ್ಷಗಳ ಕಾಲ ಅಧ್ಯಯನ ಮಾಡಿದ ವಿವರಗಳಿವೆ. ಈ ರಹಸ್ಯವನ್ನು ಆಂಡ್ರ್ಯೂ ಕಾರ್ನೆಜಿ ಕಾಲು ಶತಮಾನಕ್ಕೂ ಹಿಂದೆ ನನ್ನ ಗಮನಕ್ಕೆ ತಂದಿದ್ದರು. ಚಾಣಾಕ್ಷರು ಪ್ರೀತಿ ಪಾತ್ರರೂ ಆದ ಹಿರಿಯ ಸ್ಕಾಟಿಷ್ ಮನುಷ್ಯ ಅಮಾಯಕವಾಗಿ ತನ್ನ ಆರಾಮ ಕುರ್ಚಿಯ ಹಿಂದಕ್ಕೆ ಒರಗಿದರು. ಒಂದು ಆಹ್ಲಾದಕರ ಮಿಂಚನ್ನು ಕಣ್ಣುಗಳಲ್ಲಿ ತಂದು ತಂದುಕೊಂಡರು ಮತ್ತು ನನ್ನ ಮಿದುಳಿನಲ್ಲಿ ಅಂತಹ ಮಹತ್ವಪೂರ್ಣ ತಿಳುವಳಿಕೆಯನ್ನು ಅರಿತುಕೊಳ್ಳುವ ಶಕ್ತಿ ಇದೆಯೇ ಎಂದು ಸೂಕ್ಷ್ಮವಾಗಿ ನಿರೂಪಿಸಿದರು. ನಾನು ಆ ಕಲ್ಪನೆಯನ್ನು ಮನದಟ್ಟು ಮಾಡಿಕೊಂಡಿದ್ದೇನೆ ಎಂದು ಅವರಿಗೆ ತಿಳಿದಾಗ ಅದನ್ನು ನಾನು ಜಗತ್ತಿನಾದ್ಯಂತದಲ್ಲಿ ಸೋತ ಜನರಿಗೆ ಒಯ್ದು ಮುಟ್ಟಿಸಲು ಸಾಧ್ಯವೇ ಎಂದು ನನ್ನನ್ನು ವಿಚಾರಿಸಿದರು. ನನಗೆ ಸಾಧ್ಯವೆಂದು ನಾನೆಂದೆ ಮತ್ತು ಮಿಸ್ಟರ್ ಕಾರ್ನೆಜಿಯವರ ಸಹಕಾರದೊಂದಿಗೆ ನಾನಿತ್ತ ಭರವಸೆಯನ್ನು ಪೂರ್ತಿಗೊಳಿಸಿದೆ. ಈ ಪುಸ್ತಕದಲ್ಲಿ ರಹಸ್ಯವಿದೆ. ಎಲ್ಲಾ ಬಗೆಯ ಸಾವಿರಾರು ವ್ಯಕ್ತಿಗಳ ಮೇಲೆ ಅದರ ಪ್ರಯೋಗವನ್ನು ಮಾಡಲಾಗಿದೆ. ಅದೊಂದು ಕಾರ್ನೆಜಿಯವರ ಮ್ಯಾಜಿಕ್ ಸೂತ್ರವಾಗಿದ್ದು ಅವರಿಗೆ ಅಪಾರ ಅದೃಷ್ಟ ಕುಲಾಯಿಸುವಂತೆ ಮಾಡಿ ಮಾಡಿದ್ದಲ್ಲದೆ ಅದು ಅನೇಕ ಜನರಿಗೆ ಕೈಗೆಟ್ಟುವಂತೆ ರೂಪಿಸಲಾಗಿದೆ. ಸೂತ್ರದ ಬಗೆಗೆ ಮೂಲ ಸ್ವರೂಪದಲ್ಲಿ ಯಾವುದೇ ಶೋಧನೆ ಕೈಗೊಳ್ಳಲು ಅಸಮರ್ಥರಾದ ಜನರಿಗೆ ಅದರಿಂದ ಬಹಳಷ್ಟು ಅನುಕೂಲವಾಗಿದೆ. ಎಲ್ಲಾ ಸಾರ್ವಜನಿಕ ಶಾಲಾ ಕಾಲೇಜುಗಳಲ್ಲಿ ಈ ಸೂತ್ರವನ್ನು ಕಲಿಸಬೇಕೆಂಬುದು ಅವರ ಅನಿಸಿಕೆಯಾಗಿದ್ದು, ಒಂದು ವೇಳೆ ಹಾಗೊಂದು ಪಠ್ಯಕ್ರಮವನ್ನು ಅಳವಡಿಸಿದ್ದೇ ಆದಲ್ಲಿ ಅದು ಶಿಕ್ಷಣ ವ್ಯವಸ್ಥೆಯಲ್ಲಿ ಪೂರ್ತಿ ಕ್ರಾಂತಿಯನ್ನೇ ಹುಟ್ಟುಹಾಕಿ ಒಟ್ಟು ಶಾಲಾ ಸಮಯವನ್ನು ಅರ್ಧಕ್ಕೆ ಇಳಿಸಬಹುದೆಂಬುದು ಅವರ ಅಭಿಪ್ರಾಯವಾಗಿತ್ತು.
ಚಾರ್ಲ್ಸ್ ಎಂ ಶ್ವಾಬ್ ಹಾಗೂ ಅವರಂತಹ ಇತರ ಯುವಕರ ಜೊತೆಗಿನ ಕಾರ್ನೆಜಿಯವರ ಅನುಭವಗಳಿಂದ ಪ್ರಕಟವಾದ ಅಂಶಗಳೆಂದರೆ, ಸ್ಕೂಲ್ಗಳಲ್ಲಿ ಕಲಿಸಲಾಗುತ್ತಿದ್ದ ವಿಷಯಗಳು ಯಾವ ಬಗೆಯಲ್ಲೂ ಜೀವನ ಕ್ರಮದಲ್ಲಾಗಲಿ ಸಂಪತ್ತಿನ ಗಳಿಕೆಯಲ್ಲಾಗಲಿ ಪೂರಕವಾಗಿ ಸಹಕಾರಿಯ ಸಹಕಾರಿಯಾಗದು. ಅವರು ಈ ತೀರ್ಮಾನಕ್ಕೆ ಬರಲು ಕಾರಣವೆಂದರೆ ಅವರ ಒಬ್ಬರ ಅವರು ಒಬ್ಬರ ನಂತರ ಒಬ್ಬ ಯುವಕನನ್ನು ತಮ್ಮ ವ್ಯವಹಾರದಲ್ಲಿ ತೆಗೆದುಕೊಂಡರು. ಅವರೆಲ್ಲ ಸ್ವಲ್ಪವೇ ವಿದ್ಯಾಭ್ಯಾಸವನ್ನು ಮಾಡಿದ್ದರೂ ಕೂಡ ಅವರಿಗೆಲ್ಲ ಈ ಸೂತ್ರದ ಉಪಯೋಗವನ್ನು ತಿಳಿಸಿದ್ದ ತಿಳಿಸಿದ್ದರಲ್ಲದೆ ಎಲ್ಲರಲ್ಲೂ ಅಮೋಘವಾದ ನಾಯಕ್ ನಾಯಕತ್ವದ ಗುಣ ಗುಣವನ್ನು ಬೆಳೆಸಿದ್ದರು. ಅಷ್ಟೇ ಅಲ್ಲದೆ ಅವರ ತರಬೇತಿಯಲ್ಲಿ ಯಾರೆಲ್ಲ ಭಾಗವಹಿಸಿದ್ದರೋ ಆ ಎಲ್ಲರಲ್ಲೂ ಒಳ್ಳೆಯ ಅದೃಷ್ಟ ಕುಲಾಯಿಸುವಂತೆ ಮಾಡಿದ್ದರು. ನಂಬಿಕೆಯ ಅಧ್ಯಾಯದಲ್ಲಿ ಬೃಹತ್ ಪ್ರಮಾಣದ ಯುನೈಟೆಡ್ ಸ್ಟೇಟ್ಸ್ ಸ್ಟೀಲ್ ಕಾರ್ಪೊರೇಷನ್ ಸಂಸ್ಥೆಯ ಕಥೆಯನ್ನು ಹೇಳಲಾಗಿದ್ದು, ಕಾರ್ನೆಗಿಯವರ ಕಾರ್ನೆಗಿಯವರಿಗೆ ಯಾರೆಲ್ಲ ತಮ್ಮ ಫಾರ್ಮ್ಯುಲಾವನ್ನು ಅಭ್ಯಸಿಸಲು ಸಿದ್ಧರಿದ್ದರೋ ಅವರೆಲ್ ಅವರಲ್ಲೆಲ್ಲ ಅದು ಸಕ್ಷಮವಾಗಿ ಕೆಲಸ ಮಾಡಿದೆ ಎನ್ನುವುದು ಪ್ರಾಮಾಣೀಕರಿಸಿದಂತಾಗಿತ್ತು. ಈ ಏಕಮೇವ ರಹಸ್ಯವನ್ನು ಯಾವ ಯುವಕ ಅಳವಡಿಸಿಕೊಂಡಿದ್ದಾನೋ ಚಾರ್ಲ್ಸ್ ಎಂ ಶ್ವಾಬ್, ಅದು ಆತನಿಗೆ ಒಂದು ಬೃಹತ್ ಅದೃಷ್ಟವನ್ನಲ್ಲದೆ ಅವಕಾಶವನ್ನು ಒದಗಿಸಿಕೊಟ್ಟಿತು. ಒಟ್ಟಾಗಿ ಹೇಳುವುದಾದರೆ ಈ ಪ್ರಸ್ತುತ ಫಾರ್ಮ್ಯುಲಾದ ಅಳವಡಿಕೆ ಆರುನೂರು ಮಿಲಿಯನ್ ಡಾಲರ್ಗೆ ಸಮವಾಗಿತ್ತು. ಈ ಅಂಶಗಳು ಕಾರ್ನೆಗಿಯನ್ನು ಬಲ್ಲ ಹೆಚ್ಚು ಕಡಿಮೆ ಎಲ್ಲರಿಗೂ ಅದರ ಅರಿವಿತ್ತು. ಪುಸ್ತಕವನ್ನು ಓದಿದಾಗ ನಿಮಗೇನು ಬೇಕು ಎಂಬ ಕಲ್ಪನೆಯನ್ನು ಮೂಡಿಸಬಲ್ಲುದು ಎಂಬುದು ದೃಢೀಪಡಿಸುವಂತಿತ್ತು. ಸತತ ಇಪ್ಪತ್ತು ವರ್ಷಗಳ ಪ್ರಾಯೋಗಿಕ ಪರೀಕ್ಷೆಗಳ ಬಳಿಕವೇ ರಹಸ್ಯ ನೂರು ಸಾವಿರ ಮಂದಿ ಮಹಿಳೆಯರು ಮತ್ತು ಪುರುಷರಿಗೆ ತಲುಪುವಂತಾಗಿ ಅವರೆಲ್ಲ ಅದರ ಉಪಯೋಗವನ್ನು ಕಾರ್ನೆಗಿಯವರು ಅಂದುಕೊಂಡಂತೆ ತಮ್ಮ ತಮ್ಮ ವೈಯಕ್ತಿಕ ನೆಲೆಯಲ್ಲಿ ಪಡೆದಿದ್ದರು. ಕೆಲವರು ಅದರಿಂದ ತಮ್ಮ ಅದೃಷ್ಟವನ್ನು ಕುಲಾಯಿಸಿಕೊಂಡಿದ್ದರು. ಇನ್ನು ಕೆಲವರು ತಮ್ಮ ತಮ್ಮ ಮನೆಗಳಲ್ಲಿ ಯಶಸ್ವಿಯಾಗಿ ಶಾಂತಿಯುತ ವಾತಾವರಣ ವಾತಾವರಣವನ್ನು ಕುದುರಿಸಿಕೊಂಡಿದ್ದರು. ಓರ್ವ ಕ್ಲರ್ಜಿಮೆನ್ ಅದನ್ನು ಉಪಯೋಗಿಸುತ್ತಾ ಸಶಕ್ತವಾಗಿ ತಮ್ಮ ವಾರ್ಷಿಕ ಸಂಪತ್ತನ್ನು ಎಪ್ಪತ್ತೈದು ಸಾವಿರ ಡಾಲರ್ಗೆ ಹೆಚ್ಚಿಸಿಕೊಂಡಿದ್ದರು. ಸಿನಾಸಿನಾಟಿ ಟೈಲರ್ ಆರ್ಥರ್ ನ್ಯಾಶ್ ದಿವಾಳಿಯತ್ತ ಸಾಗಿದ ತಮ್ಮ ವ್ಯವಹಾರದಲ್ಲಿ ಈ ಫಾರ್ಮ್ಯುಲಾವನ್ನು ಅಳವಡಿಸಿ ನೋಡಿದರು. ಅವರ ವ್ಯಾಪಾರ ವ್ಯವಹಾರ ಮತ್ತೆ ಎದ್ದು ನಿಂತಿತು. ಅಷ್ಟೇ ಅಲ್ಲ, ಅವರು ತಮ್ಮ ಮಾಲೀಕರಿಗೆ ಹೆಚ್ಚಿನ ಸಂಪತ್ತನ್ನು ವರ್ಗಾಯಿಸುವಂತಾದರು. ಸದ್ಯ ಮೀ ನ್ಯಾಸ್ ಈ ಜಗತ್ತಿನಲ್ಲಿ ಇಲ್ಲ, ಆದರೆ ವ್ಯವಹಾರ ಮಾತ್ರ ಸಮೃದ್ಧವಾಗಿ ಬೆಳೆದಿದೆ. ಈ ಪ್ರಯೋಗ ಎಷ್ಟೊಂದು ಯಶಸ್ವಿಯಾಗಿತ್ತೆಂದರೆ ಅದಕ್ಕೆ ಸಂಬಂಧಿಸಿದ ನಿಯತಕಾಲಿಕ ನಿಯ ನಿಯತಕಾಲಿಕಗಳಲ್ಲಿನ ಮತ್ತು ಪತ್ರಿಕೆಗಳಲ್ಲಿನ ಜಾಹೀರಾತುಗಳು ಒಂದು ಮಿಲಿಯನ್ ಡಾಲರ್ಗೂ ಮಿಗಿಲಾಗಿತ್ತು. ಈ ರಹಸ್ಯವನ್ನು ಟೆಕ್ಸಾಸ್ನ ಸ್ಟೂವರ್ಟ್ ಆಸ್ಟಿನ್ ವೇರ್ಗೆ ನೀಡಲಾಗಿತ್ತು. ಅವರು ಅದಕ್ಕೆ ತಯಾರಾಗಿದ್ದರು. ಎಷ್ಟೊಂದು ತಯಾರಾಗಿದ್ದರು ಎಂದರೆ ಅವರು ತಮ್ಮ ವೃತ್ತಿಯನ್ನೇ ಬಿಟ್ಟು ಬಿಟ್ಟು ಕಾನೂನು ಕಲಿಯುವುದಕ್ಕೆ ಪ್ರಾರಂಭಿಸಿದರು. ಅವರು ಯಶಸ್ವಿಯಾದರೆ ಈ ಕಥೆಯನ್ನು ಹೇಳಲಾಗಿದೆ. ಲಾಸೆಲ್ ಎಕ್ಸ್ಟೆನ್ಷನ್ ಯೂನಿವರ್ಸಿಟಿಯ ಎಡ್ವರ್ಡ್ ಸಿಂಗ್ ಮ್ಯಾನೇಜರ್ನ ಕೆಲಸ ಮಾಡುತ್ತಿದ್ದ ಸಮಯ, ಆಗ ಈ ಯೂನಿವರ್ಸಿಟಿ ಒಂದು ಹೆಸರಿಗೆ ಮಾತ್ರವಾಗಿತ್ತು. ಆ ಸಮಯದಲ್ಲಿ ನನಗೆ ಯೂನಿವರ್ಸಿಟಿಯ ಪ್ರೆಸಿಡೆಂಟ್ ಜೆ ಬಿ ಚಾಪ್ಲಿನ್ನು ಭೇಟಿ ಮಾಡುವ ಸೌಭಾಗ್ಯ ಒದಗಿ ಬಂದಿತ್ತು. ಅವರು ಈ ಫಾರ್ಮುಲಾವನ್ನು ಎಷ್ಟೊಂದು ಪ್ರಭಾವಶಾಲಿಯಾಗಿ ಅಳವಡಿಸಿದರು ಎಂದರೆ ಲಾಸೆಲ್ನು ದೇಶ ಲಾಸೆಲ್ ಅನ್ನು ದೇಶದ ಒಂದು ಮಹಾನ್ ಎಕ್ಸ್ಟೆನ್ಷನ್ ಸ್ಕೂಲ್ಗಳಾಗಿ ಸ್ಕೂಲ್ಗಳ ಸ್ಕೂಲ್ಗಳಲ್ಲಿ ಒಂದಾಗಿ ಮಾಡ ಮಾರ್ಪಡಿ ಮಾರ್ಪಡಿಸಿದರು. ಯಾವ ರಹಸ್ಯವನ್ನು ನಾನು ಹೇಳುತ್ತಿದ್ದೇನೋ ಅದನ್ನು ಈ ಪುಸ್ತಕದಲ್ಲಿ ನೂರಾರು ಸಲ ಉಲ್ಲೇಖಿಸಲಾಗಿದೆ. ಅದನ್ನು ನೇರವಾಗಿ ಹೇಳ ಹೇಳಿಲ್ಲವೇಕೆಂದರೆ ಅದು ಯಾವಾಗ ಸಫಲತೆಯೊಂದಿಗೆ ಕೆಲಸ ಮಾಡುತ್ತದೆ ಎಂದರೆ ಯಾರು ಅದಕ್ಕೆ ಸಿದ್ಧರಾಗಿರುತ್ತಾರೋ ಮತ್ತು ಅನ್ವೇಷಣೆಯಲ್ಲಿರುತ್ತಾರೋ ಹಾಗೂ ಅದನ್ನು ಹಿಡಿದುಕೊಳ್ಳುತ್ತಾರೋ ಅಂತಹ ವ್ಯಕ್ತಿಗಳನ್ನು ಸುಮ್ಮನೆ ಬಿಟ್ಟು ಬಿಡಬೇಕಾಗಿದೆ. ಹಾಗಾಗಿ ಕಾರ್ನೆಗಿ ಅದನ್ನು ನನ್ನ ಕಡೆಗೆ ಶಾಂತಿಯಿಂದ ಎಸೆದು ಬಿಟ್ಟರು ಮತ್ತು ಅದರ ವಿಶೇಷವಾದ ಹೆಸರನ್ನು ಹೇಳಿಯೇ ಇರಲಿಲ್ಲ. ನೀವು ಅದರ ಪ್ರಯೋಗವನ್ನು ಮಾಡಲು ತಯಾರಿದ್ದರೆ ಇಲ್ಲಿನ ಪ್ರತಿಯೊಂದು ಅಧ್ಯಾಯದಲ್ಲಿ ಹೆಚ್ಚು ಕಡಿಮೆ ಒಂದು ಸಲವಾದರೂ ಅದನ್ನು ಗುರುತಿಸುತ್ತೀರಿ. ಅದಕ್ಕೆ ನೀವು ಹೇಗೆ ಸಿದ್ಧರಾಗಿರುತ್ತೀರಿ ಎಂಬುದನ್ನು ನಾನು ತಿಳಿಯಲಾರೆ. ಆದರೆ ಹಾಗೊಮ್ಮೆ ನಾನು ಗುರುತಿಸಿ ಹೇಳಿದ್ದೇನಾದರೆ ಹೇಳಿದ್ದೇನಾದರೋ ಅಂತಹ ಸ್ಥಿತಿಯಲ್ಲಿ ನಿಮಗೆ ಪ್ರಾಪ್ತಿಯಾಗುವ ಲಾಭ ಕಡಿಮೆಯಾಗುವ ಸಾಧ್ಯತೆ ಇದ್ದು ಅದನ್ನು ನೀವು ಸ್ವಂತ ಶಕ್ತಿಯಿಂದ ಗುರುತಿಸುವುದೇ ಒಳಿತು ಎನ್ನುವುದು ನನ್ನ ಭಾವನೆ. ನೀವು ಯಾವತ್ತಾದರೂ ಹತಾಶರಾದ ಸಮಯ, ನಿಮಗೆ ಎಂದಾದರೂ ಕಷ್ಟಗಳನ್ನು ಎದುರಿಸುವ ಸಂದರ್ಭ ಬಂದಾಗ, ನಿಮ್ಮ ಹೃದಯವೇ ಕಿತ್ತು ಬರುವ ಸ್ಥಿತಿಯಲ್ಲಿದ್ದಾಗ, ಸರ್ವ ಪ್ರಯತ್ನಗಳ ಬಳಿಕವೂ ನೀವು ಅಸಫಲರಾದಾಗ, ನೀವು ಅಸೌಖ್ಯರಾದಾಗ, ನನ್ನ ಮಗನ ಕಥೆಯಲ್ಲಿ ಕಾರ್ನೆಗಿ ಫಾರ್ಮುಲಾ ಪ್ರಯೋಗಿಸಿದ್ದನ್ನು ಮರುಭೂಮಿಯಲ್ಲಿ ಮೃಗಜಲ ಸಿಕ್ಕಂತೆ ಅನಿಸಬಹುದು. ರಾಷ್ಟ್ರಪತಿ ವುಡ್ರೋ ವಿಲ್ಸನ್ ಮೊದಲ ವಿಶ್ವಯುದ್ಧದ ಸಮಯದಲ್ಲಿ ಇದರ ಉಪಯೋಗವನ್ನ ಮಾಡಿದ್ದರು. ಯುದ್ಧದಲ್ಲಿ ಸೆನೆ ಸೆಣಸಾಡಲು ಸಿದ್ಧರಾದ ಪ್ರತಿಯೊಬ್ಬ ಯೋಧನಿಗೂ ಇದನ್ನು ಸಮರ್ಪಿಸಲಾಯಿತು. ಯೋಧರಿಗೆ ನೀಡುತ್ತಿದ್ದ ತರಬೇತಿಯಲ್ಲಿ ಇದನ್ನು ಸೂಕ್ಷ್ಮವಾಗಿ ಅಳವಡಿಸಲಾಗಿತ್ತು. ರಾಷ್ಟ್ರಪತಿ ವಿಲ್ಸನ್ ನನಗೆ ಹೇಳಿದ್ದೇನೆಂದರೆ, ಯುದ್ಧದ ಸಮಯದಲ್ಲಿ ಹಣ ಸಂಗ್ರಹಣೆಯಲ್ಲಿ ಇದನ್ನೊಂದು ಮಹತ್ವಪೂರ್ಣ ತತ್ವವನ್ನಾಗಿ ಅಳವಡಿಸಲಾಯಿತು ಅಂತ.
ಈ ರಹಸ್ಯದ ಒಂದು ವಿಚಿತ್ರ ವಿಷಯವೆಂದರೆ, ಯಾರು ಇದನ್ನು ಒಂದು ಸಾರಿ ಕರಗತ ಮಾಡಿಕೊಳ್ಳುವರೋ ಮತ್ತು ಇದರ ಪ್ರಯೋಗವನ್ನು ಮಾಡುತ್ತಾರೋ ಅವರು ಸಫಲತೆಯ ಶಿಖರವನ್ನೇ ತಲುಪಿಬಿಡುತ್ತಾರೆ. ಈ ಬಗ್ಗೆ ನಿಮಗೇನಾದರೂ ಸಂದೇಹವಿದ್ದಲ್ಲಿ ಯಾರು ಇದನ್ನ ಯಾರು ಇದನ್ನು ಪ್ರಯೋಗಿಸಿ ಯಶಸ್ಸು ಕಂಡಿದ್ದಾರೋ, ಯಾರ ಹೆಸರನ್ನು ಇಲ್ಲಿ ಉಲ್ಲೇಖಿಸಲಾಗಿದೆಯೋ ಅವರನ್ನು ಅಧ್ಯಯನ ಮಾಡುವುದು ಒಳಿತು. ಅವರ ದಾಖಲೆಗಳನ್ನು ಸ್ವತಃ ಪರಿಶೀಲಿಸಿದರೆ ನಿಮಗೆ ವಿಶ್ವಾಸ ಉಂಟಾಗಬಲ್ಲದು. ಪ್ರಪಂಚದಲ್ಲಿ ಏನಾ ಏನಾದರೊಂದನ್ನು ಕೊಡದೆ ಏನೂ ಸಿಗುವಂತಿಲ್ಲ. ಯಾವ ರಹಸ್ಯದ ಕುರಿತು ನಾನು ಉಲ್ಲೇ ಉಲ್ಲೇಖಿಸುತ್ತಿದ್ದೀನೋ ಅದನ್ನು ನೀವು ಯಾವುದನ್ನೇ ಪಾವತಿಸದೆ ಸಿಗುವಂತದ್ದಲ್ಲ. ಆದಾಗ್ಯೂ ಇದರ ಬೆಲೆ ಇದರ ಮೌಲ್ಯಕ್ಕಿಂತ ಕಡಿಮೆಯೇ ಇರುತ್ತದೆ. ಯಾರ ಮನಸ್ಸಿನಲ್ಲಿ ಇದರ ಶೋಧದ ಕುರಿತಂತೆ ಕಾಳಜಿ ಇಲ್ಲವೋ ಅಂಥವರಿಗೆ ಇದು ಯಾವ ರೀತಿಯಿಂದಲೂ ದುಃಖವ ದಕ್ಕುವಂತಿಲ್ಲ. ಇದನ್ನು ಕೊಡಲು ಬರುವಂತ ಬರುವುದಿಲ್ಲ ಅಥವಾ ಖರೀದಿಸಲು ಆಗುವುದಿಲ್ಲ. ಕಾರಣವೆಂದರೆ ಇದು ಎರಡು ಭಾಗಗಳಲ್ಲಿ ಬರುತ್ತದೆ. ಒಂದನೇ ಭಾಗ ಯಾರಲ್ಲಿ ಇರುತ್ತದೆ ಎಂದರೆ ಅವರು ಇದನ್ನು ಪಡೆಯಲು ತುದಿಗಾಲಲ್ಲಿ ನಿಂತಿರುತ್ತಾರೆ. ಯಾರು ಇದನ್ನು ಪಡೆಯಲು ಸಿದ್ಧರಾಗಿರುತ್ತಾರೋ ಅಂಥವರಲ್ಲಿ ಇದು ಉತ್ತಮ ರೀತಿಯಿಂದ ಕೆಲಸ ಮಾಡುತ್ತದೆ. ಇದರ ಶಿಕ್ಷಣದಲ್ಲಿ ಯಾವುದೇ ವ್ಯವಹಾರವಿರುವುದಿಲ್ಲ. ನನ್ನ ಹುಟ್ಟಿಗಿಂತ ಬಹಳಷ್ಟು ಮೊದಲೇ ಥಾಮಸ್ ಎ ಎಡಿಸನ್ ಅವರ ಸ್ವಾಮಿತ್ವಕ್ಕೆ ಬಂದಿತ್ತು ಮತ್ತು ಅವರು ಇದನ್ನು ಎಷ್ಟೊಂದು ಬುದ್ಧಿಮತೆಯಿಂದ ಉಪಯೋಗಿಸಿದರೆಂದರೆ ವಿಶ್ವದ ಅತ್ಯಂತ ಅಗ್ರಗಣ್ಯ ಸಂಶೋಧಕರಾಗಿ ಹೊರಹೊಮ್ಮಿದರು. ಕೇವಲ ಮೂರು ತಿಂಗಳಷ್ಟೇ ಅವರು ಸ್ಕೂಲಿನ ವಿದ್ಯಾಭ್ಯಾಸವನ್ನು ಮಾಡಿದ್ದರೂ ಸಹ. ಈ ರಹಸ್ಯ ಎಡಿಸನ್ರ ಬಿಸ್ನೆಸ್ ಸಹಯೋಗಿಯಾಗಿದ್ದ ಎಡ್ವಿನ್ ಸಿ ಬಾರ್ನ್ ಬಳಿಗೆ ಬಂದಿತ್ತು. ಅವರು ಇದನ್ನು ಎಷ್ಟೊಂದು ಪ್ರಭಾವಶಾಲಿ ಶಾಲಿಯಾಗಿ ಉಪಯೋಗಿಸಿದರೆಂದರೆ ಆ ಸಮಯದಲ್ಲಿ ಹನ್ನೆರಡು ಸಾವಿರ ಡಾಲರ್ ಅನ್ನು ಪ್ರತಿ ವರ್ಷ ಸಂಪಾದಿಸುತ್ತಿದ್ದರು. ಅಷ್ಟೇ ಅಲ್ಲ, ಅಪಾರ ಸಂಪತ್ತನ್ನು ಕೂಡಿ ಹಾಕಿ ತಮ್ಮ ಯುವಾವಸ್ಥೆಯಲ್ಲೇ ಸಕ್ರಿಯ ವ್ಯವಹಾರದಿಂದ ನಿವೃತ್ತರಾದರು. ನೀವು ಅವರ ಕಥೆಯನ್ನು ಮೊದಲ ಅಧ್ಯಾಯದ ಪ್ರಾರಂಭದಲ್ಲಿ ಓದುವಿರಿ. ಶ್ರೀಮಂತಿಕೆ ನಿಮ್ಮ ಕೈಗೆಟುಕು ಕೈಗೆಟುಕು ಆ ಗೆಟುಕುವುದಕ್ಕಿಂತ ದೂರದಲ್ಲಿಲ್ಲ ಎನ್ನುವುದು ನಿಮಗೆ ಅದರಿಂದ ಅರ್ಥವಾಗುತ್ತದೆ. ನೀವು ಏನನ್ನಾಗಲು ಬಯಸುವಿರೋ ಹಾಗೆಯೇ ಆಗಲು ನಿಮ್ಮಿಂದ ಸಾಧ್ಯ. ಅದು ಸಂಪತ್ತಾಗಲಿ, ಪ್ರಸಿದ್ಧಿಯಾಗಿರಲಿ, ಮಾನ ಸನ್ಮಾನವಾಗಿರಲಿ ಮತ್ತು ಸುಖ ಶಾಂತಿಯಾಗಿರಲಿ, ಎಲ್ಲವೂ ಎಲ್ಲರಿಗೂ ದೊರೆಯ ದೊರೆಯುತ್ತದೆ. ಇಷ್ಟೇ ನೀವು ಇದನ್ನು ಪಡೆಯಲು ಸಿದ್ಧರಾಗಿರಬೇಕು ಮತ್ತು ನಿಮ್ಮಲ್ಲಿ ದೃಢ ಸಂಕಲ್ಪವಿರಬೇಕು. ನನಗೆ ಇವೆಲ್ಲ ಹೇಗೆ ತಿಳಿಯಿತು? ಈ ಪುಸ್ತಕವನ್ನು ಓದಿ ಮುಗಿಸುವ ಮುನ್ನ ನಿಮಗೆ ಅದು ಮನದಟ್ಟ ಮನದಟ್ಟಾಗಬೇಕು. ನಿಮಗೆ ಅದು ಮೊದಲ ಅಧ್ಯಾಯದಲ್ಲೇ ಸಿಕ್ಕಿಬಿಡುತ್ತದೆ, ಇಲ್ಲವೇ ಪುಸ್ತಕದ ಕೊನೆಯ ಹಾಳೆಯಲ್ಲೂ ಸಿಗಬಹುದು. ಕಾರ್ನೆಗಿಯವರ ಅಗ್ರಹ ಆಗ್ರಹದೊಂದಿಗೆ ಇಪ್ಪತ್ತು ವರ್ಷಗಳ ಸಂಶೋಧನೆಯಲ್ಲಿ ನಾನು ಇದನ್ನು ಶುರು ಮಾಡಿದಾಗ ಸಾವಿರಾರು ಪ್ರಸಿದ್ಧ ವ್ಯಕ್ತಿಗಳನ್ನು ವಿಶ್ಲೇಷಿಸಿದೆ. ಅವರಲ್ಲಿ ಬಹಳಷ್ಟು ಜನರು ಕಾರ್ನೆಗಿಯವರ ಸಹಾಯದಿಂದ ಅಪಾರ ಸಂಪತ್ತನ್ನು ಕೂಡಿ ಹಾಕಿದ್ದರು. ಅಂತಹ ವ್ಯಕ್ತಿಗಳಲ್ಲಿ ಕೆಲವು ಕೆಲವರ ಹೆಸರು ಹೀಗಿವೆ.
Henry Ford, Wilbur Wright, William Ritchie Junior. So ಇವರೆಲ್ಲ ಬಹಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿದಂತಹ ದೊಡ್ಡ ದೊಡ್ಡ ಸಾಧಕರು ಗೆಳೆಯರೆ. ಅವರ ಎಲ್ಲರ ಹೆಸರನ್ನು ಹೇಳಿದ್ದಾರೆ. ಸೊ ಈ ಮುನ್ನುಡಿಯ ಇನ್ನೊಂದು ಅಧ್ಯಾಯವನ್ನ ನಾನು ಓಕೆ ಮುಗಿಸ್ಬಿಡೋಣ. ಕಾರ್ನೆಗಿಯವರ ರಹಸ್ಯವನ್ನು ಯಾರು ತಿಳಿದುಕೊಂಡಿದ್ದಾರೆ ಮತ್ತು ಯಾರು ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆರ್ಥಿಕ ಹಾಗೂ ಇನ್ನಿತರ ಪ್ರಾಪ್ತಿಗಳನ್ನು ಗಳಿಸಿದ್ದಾರೋ ಅವರಲ್ಲಿ ಕೆಲವೇ ಮಂದಿಯ ಹೆಸರುಗಳು ಇವು. ಈ ರಹಸ್ಯವನ್ನು ಪ್ರಯೋಗಿಸಿ ನಂತರ ತಮ್ಮ ಕ್ಷೇತ್ರದಲ್ಲಿ ಉಲ್ಲೇಖನೀಯ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳದ ಯಾವುದೇ ಯಾವನೇ ವ್ಯಕ್ತಿಯನ್ನು ನಾನು ಈವರೆಗೆ ಭೇಟಿಯಾಗಿಲ್ಲ. ಈ ರಹಸ್ಯವನ್ನು ಅಳವಡಿಸಿ ಶ್ರೀಮಂತಿಕೆಯನ್ನು ಹೆಸರನ್ನು ಸಂಪಾದಿಸದೇ ಇರುವಂತಹ ಯಾವನೇ ವ್ಯಕ್ತಿಯನ್ನು ನಾನು ಇದುವರೆಗೆ ಕಂಡಿಲ್ಲ. ಈ ಎರಡೂ ತತ್ವಗಳು ಆತ್ಮಸಂಕಲ್ಪದ ಅನಿವಾರ್ಯ ಜ್ಞಾನವನ್ನು ಒದಗಿಸುವುದರಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತವೆ. ಇದು ಎಷ್ಟೊಂದು ಮಹತ್ವವೆಂದರೆ ಶಿಕ್ಷಣಕ್ಕಿಂತಲೂ ಹೆಚ್ಚಿನದು. ಹಾಗೆ ನೋಡಿದರೆ ಶಿಕ್ಷಣವೆಂದರೇನು? ಅದರ ಉತ್ತರವನ್ನು ಪೂರ್ತಿಯಾಗಿ ಇಲ್ಲಿ ನೀಡಲಾಗಿದೆ. ನೀವು ಓದುತ್ತಿರುವಾಗಲೇ ಮತ್ತು ಅದಕ್ಕೆ ನೀವು ಧೈರ್ಯವಾಗಿ ಸಿದ್ಧವಾಗಿದ್ದೀರಿ ಎಂದಾದರೆ ನಾನು ಹೇಳುತ್ತಿರುವ ಈ ರಹಸ್ಯದ ವಿಷಯ ಯಾವುದೇ ಪುಟದಲ್ಲಿ ದುತ್ತೆಂದು ನಿಮಗೆ ನಿಮ್ಮ ಎದುರಿಗೆ ಎದುರು ನಿಲ್ಲಬಹುದು, ಎದ್ದು ನಿಲ್ಲಬಹುದು. ಹಾಗೊಮ್ಮೆ ನಿಮ್ಮೆದುರು ಅದು ಬಂದಾಗ ನೀವು ಅದನ್ನು ಗುರುತಿಸಲು ಸಾಧ್ಯವಾಗಬಹುದು. ಯಾವತ್ತಾದರೂ ಮೊದಲ ಅಧ್ಯಾಯದಲ್ಲಾಗಲಿ ಅಂತಿಮ ಅಧ್ಯಾಯದಲ್ಲಾಗಲಿ ಅದು ನಿಮ್ಮೆದುರು ಪ್ರಕಟವಾಯಿತೆಂದರೆ ಒಂದು ಕ್ಷಣ ವಿರಮಿಸಿ ಮತ್ತು ನಿಮ್ಮ ಗಡಿಯಾರದತ್ತ ಗಮನ ಹರಿಸಿ. ಯಾಕೆಂದರೆ ಅಂತಹ ಕ್ಷಣ ನಿಮ್ಮ ಬದುಕಿನ ಅತ್ಯಂತ ಮಹತ್ವಪೂರ್ಣವಾದ ಕ್ಷಣವಾಗಿ ಸಾಬೀತಾಗ ಸಾಬೀತಾಗಿ ಹೋಗುತ್ತದೆ. ಈ ಪುಸ್ತಕವನ್ನು ಓದುತ್ತಿರುವ ಹಾಗೆ ನೀವು ಒಂದು ವಿಚಾರವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಅದೇನೆಂದರೆ ಇದು ಸತ್ಯಗಳ ಮೇಲೆ ಆಧಾರಿತವಾಗಿದೆ. ಇದು ಕಾಲ್ಪನಿಕ ಕಥೆಯಂತೂ ಅಲ್ಲವೇ ಅಲ್ಲ. ಇದರ ಗುರಿ ಏನೆಂದರೆ ಈ ಮಹಾನ್ ಶಾಶ್ವತ ಸತ್ಯವನ್ನು ಜಿಜ್ಞಾಸುಗಳ ಬಲಿ ಬಳಿಗೆ ಒಯ್ಯುವುದು ಮತ್ತು ಅದನ್ನು ಹೇಗೆ ಮಾಡಬೇಕು ಇಲ್ಲವೇ ಹೇಗೆ ನಿಭಾಯಿಸಬೇಕು ಎಂಬುದನ್ನು ಅವರಿಗೆ ಮನವರಿಕೆ ಮಾಡುವಂಥದ್ದು. ಸಿದ್ಧತೆಯ ಅಂತಿಮ ಶಬ್ದಗಳ ರೂಪದಲ್ಲಿ ನೀವು ಇದನ್ನು ಮೊದಲ ಅಧ್ಯಾಯದಿಂದಲೇ ಶುರು ಮಾಡುವಾಗ ಒಂದು ಸಂಕ್ಷಿಪ್ತ ಸಲಹೆಯನ್ನು ನಿಮಗೆ ನೀಡಲು ಬಯಸುತ್ತೇನೆ. ಅದರಿಂದ ನೀವು ಕಾರ್ನೆಗಿಯ ರಹಸ್ಯವನ್ನು ಗುರುತಿಸಲು ಶಕ್ತವಾಗುವಂತಹ ಒಂದು ಕಿಂಚಿತ್ ಸಂಕೇತವನ್ನು ಪಡೆಯುವಿರಿ. ಸಲಹೆ ಏನೆನ್ ಏನಂತಂದರೆ, ಸಮಸ್ತ ಪ್ರಾಪ್ತಿಗಳು ಸಮಸ್ತ ಸಂಪಾದಿಸುವ ಸಂಪತ್ತಿನ ಪ್ರಾರಂಭ ಒಂದು ಯೋಚನೆಯಿಂದ ಶುರುವಾಗುತ್ತದೆ. ನೀವು ರಹಸ್ಯವನ್ನು ತಿಳಿಯಲು ಸಿದ್ಧರಾಗಿದ್ದರೆ ನಿಮ್ಮಲ್ಲಿ ಅದರ ಅರ್ಧ ಭಾಗ ಅದಾಗಲೇ ಉಪಸ್ಥಿತ ಬಿದ್ದಂತೆ. ಹಾಗಾಗಿ ನೀವು ಇನ್ನೊಂದು ಭಾಗವನ್ನು ಕಂಡ ತಕ್ಷಣ ನಿಮಗೆ ಅದರ ಗುರುತು ತಕ್ಷಣ ವೇದ್ಯವಾಗುತ್ತದೆ. ಮುನ್ನುಡಿ ಬರೆದಿರುವವರು ಲೇಖಕರು ನೆಪೋಲಿಯನ್ ಹಿಲ್.
ಗೆಳೆಯರೆ, ಇದು ಈ ಪುಸ್ತಕದ ಮುನ್ನುಡಿ. ಇದನ್ನ ಓದಿದಾಗ ಏನಪ್ಪಾ ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ದಾರೆ ಈ ಪುಸ್ತಕಕ್ಕೆ ಅಂತ ಅನ್ನಿಸ್ಬೋದು. ಗೆಳೆಯರೆ, ಯಾವ ಒಂದು ಒಳ್ಳೆಯ ವಿಷಯವನ್ನು ಜನರಿಗೆ ತಲುಪಿಸಲು ಅದರಿಂದ ಯಾರೆಲ್ಲ ಉಪಯೋಗ ಪಡೆದಿದ್ದಾರೆ, ಯಾರೆಲ್ಲ ಅದನ್ನ ಬಳಸ್ಕೊಂಡು ಬೆಳೆದಿದ್ದಾರೆ, ಅದರ ಬಗ್ಗೆ ಹೇಳೋದು ಬಹಳ ಮುಖ್ಯ ಆಗತ್ತೆ. ಅದನ್ನೇ ಲೇಖಕರು ಕೂಡ ಮಾಡಿದ್ದಾರೆ. ಈ ಆ ನಾವ್ ಹೇಳ್ತೀವಿ ಅಲ್ಲ, ಒಂದು ಐಡಿಯಾ ನಿಮ್ಮ ಜೀವನವನ್ನೇ ಬದಲಾಯಿಸ್ಬಿಡ್ಬೋದು ಅಂತ, ಅದನ್ನೇ ಲೇಖಕರು ಕೂಡ ಹೇಳ್ತಾರೆ. ನೀವು ಈ ಪುಸ್ತಕದಲ್ಲಿ ಈ ಪುಸ್ತಕವನ್ನ ಓದ್ತಾ ಇದ್ದೀರಾ ಅಂದ್ರೇನೆ ನಿಮಗೆ ಆ ಹಣದ ಒಂದು ಕಂಪನ, ಆ ಹಣದ ಫ್ರೀಕ್ವೆನ್ಸಿಯಲ್ಲಿ ನೀವು ಬಂದಿದ್ದೀರಾ. ಹಾಗೆಯೇ ಹಾಗಾಗಿಯೇ ಈ ಪುಸ್ತಕವನ್ನ ಓದ್ತಾ ಇದ್ದೀರಾ, ಈ ಪುಸ್ತಕದ ಬಗ್ಗೆ ನಾನು ಮಾಡ್ತಿರೋ ವಿಡಿಯೋವನ್ನ ನೋಡ್ತಾ ಇದ್ದೀರಾ. ಇದು ಒಂದು ಭಾಗವಾದರೆ, ಈ ಪುಸ್ತಕವನ್ನ ಓದ್ತಾ ಇರ್ಬೇಕಾದ್ರೆ ನಿಮ್ಗೆ ಎಲ್ಲೋ ಒಂದು ಐಡಿಯಾ ಕ್ಲಿಕ್ ಆಗ್ಬೋದು. ಆ ಎರಡೂ ಐಡಿಯಾಗಳು ಒಂದ್ ಒಟ್ಟಿಗೆ ಬಂದಾಗ ನಿಮ್ಮ ಜೀವನದಲ್ಲಿ ಇದ್ದಕ್ಕಿದ್ದಂಗೆ ಅಪರಿಮಿತ ಸಮೃದ್ಧಿಯನ್ನ ನೀವು ಕಾಣೋದಕ್ಕೆ ಸಹಾಯ ಆಗುತ್ತೆ ಅಂತ ಲೇಖಕರು ಹೇಳ್ತಿದ್ದಾರೆ. ಮತ್ತೆ ಈ ತತ್ವಗಳನ್ನ ಬಳಸ್ಕೊಂಡು ಯಾರೆಲ್ಲ ಯಶಸ್ಸನ್ನ ಹೊಂದಿದ್ದಾರೆ ಅವರೆಲ್ಲರ ಹೆಸರುಗಳನ್ನ, ಕೆಲವು ಹೆಸರುಗಳನ್ನ ಈ ಪುಸ್ತಕದಲ್ಲಿ ಆ ಮುನ್ನುಡಿಯಲ್ಲೇ ತಿಳಿಸಿದ್ದಾರೆ. ಮತ್ತೆ ಲೇಖಕರು ಇನ್ನೊಂದು ಮಾತು ಹೇಳ್ತಾರೆ, ಈ ಪುಸ್ತಕದಲ್ಲಿ ಹೇಳಿರುವ ತತ್ವಗಳನ್ನು ಬಳಸಿಕೊಂಡು ಇದುವರೆಗೂ ಹಣ ಮಾಡದೇ ಇದ್ದಂತ ವ್ಯಕ್ತಿಯನ್ನ ನಾನು ಭೇಟಿನೇ ಮಾಡಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ಒಂದು ನಂಬಿಕೆಯಿಂದ ಈ ಪುಸ್ತಕದ ಬಗ್ಗೆ ಅವರು ಹೇಳ್ತಿದ್ದಾರೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಗೆಳೆಯರೇ, ಈ ಪುಸ್ತಕವ ಪುಸ್ತಕವನ್ನು ವಿಶ್ವದಾದ್ಯಂತ ಬಹಳಷ್ಟು ಸಾಧಕರು ಬಳಸಿಕೊಂಡು ತಮ್ಮ ಜೀವನದಲ್ಲಿ ಆಲೋಚನೆಯಿಂದ ಹಣವನ್ನ ಆಕರ್ಷಿಸಿದ್ದಾರೆ. ಮತ್ತೆ ಈ ಪುಸ್ತಕದಲ್ಲೂ ರಹಸ್ಯ ಅನ್ನುವ ಪದವನ್ನ ಬಳಸಲಾಗಿದೆ. ಯಾಕಂದ್ರೆ ಇದು ಒಂದು ರಹಸ್ಯದಂತೆ ಇವತ್ತು ಕೂಡ ಬಹಳಷ್ಟು ಜನಕ್ಕೆ ಈ ವಿಷಯದ ಬಗ್ಗೆ ಅರಿವೇ ಇಲ್ಲ. ಇದು ಒಂದು ರಹಸ್ಯವಾಗೇ ಉಳ್ಕೊಂಡ್ಬಿಟ್ಟಿದೆ. ಆದ್ರೆ ವಿಪರ್ಯಾಸ ಏನು ಅಂದ್ರೆ, ಇದು ರಹಸ್ಯನೇ ಅಲ್ಲ, ಎಲ್ಲರಿಗೂ ಇದರ ಬಗ್ಗೆ ಗೊತ್ತು. ಆದರೆ ಇದನ್ನ ಬಳಸ್ಕೊಳ್ತಾ ಇಲ್ಲ, ಇದರ ಬಗ್ಗೆ ಮಾತಾಡ್ತಾ ಇಲ್ಲ. ನನಗೂ ಕೂಡ ಈ ಒಂದು ಕನ್ಸಿದೆ. ಲೇಖಕರು ಆ ಕಾಲದಲ್ಲೇ ಈ ಕನ್ಸನ್ನ ಪ್ರಸ್ತಾಪ ಮಾಡಿದ್ದಾರೆ. ನನಗೂ ಕೂಡ ಈ ಕನ್ಸಿದೆ. ಶಾಲೆಯಲ್ಲಿ ವಿದ್ಯಾಭ್ಯಾಸ ಅಂತ ನಾವ್ ಏನಿವತ್ತು ಮಕ್ಕಳಿಗೆ ಹೇಳ್ಕೊಡ್ತಾ ಇದೀವಿ, ಅದರ ಜೊತೆ ಜೊತೆಗೆ ಆಕರ್ಷಣೆಯ ನಿಯಮವನ್ನ, ಈ ಒಂದು ಪುಸ್ತಕದಲ್ಲಿರುವ ರಹಸ್ಯವನ್ನ ತಿಳಿಸ್ಕೊಟ್ರೆ ಮಕ್ಕಳ ಆ ಒಂದು ಯಶಸ್ಸು, ಇವತ್ತು ಮಕ್ಕಳು ಏನು ಇಷ್ಟೊಂದು ವಿದ್ಯಾಭ್ಯಾಸ ಮಾಡಿ ಅದರಿಂದ ಹಣವನ್ನ ದುಡಿಯೋ ಹಾಗೆ ಆಗಿ ಅದರಿಂದ ಯಶಸ್ಸನ್ನ ಪಡಿತಾ ಇದ್ದಾರೆ, ಆ ಸಂಪೂರ್ಣ ಯಶಸ್ಸನ್ನ ಅವರು ಅರ್ಧ ಸಮಯದಲ್ಲೇ ಪಡಿಬೋದು ಅಂತ ಹೇಳ್ತಾರೆ. ಇದು ಬಹಳ ಮುಖ್ಯವಾದ ವಿಷಯ ಗೆಳೆಯರೆ. ಯಾಕಂದ್ರೆ ಇವತ್ತು ಬಹಳಷ್ಟು ಜನ ತುಂಬಾ ಕಷ್ಟ ಪಡ್ತೀವಿ, ತುಂಬಾ ದುಡಿತಾ ಇರ್ತೀವಿ, ತುಂಬಾ ಸಮಯನ ಹೂಡಿಕೆ ಮಾಡ್ತಾ ಇರ್ತೀವಿ. ಆದ್ರೆ ನಮ್ಮ ಅಂತರಂಗ ಆಲೋಚನೆಗಳ ಬಗ್ಗೆ, ಅಂತರಂಗದಲ್ಲಿ ಅಡಗಿಕೊಂಡಿರುವ ಕಂಡ್ ಕೊಂಡಿರುವಂತಹ ನಂಬಿಕೆಗಳ ಬಗ್ಗೆ, ಭಾವನೆಗಳ ಬಗ್ಗೆ ನಾವು ಅರ್ಥ ಮಾಡ್ಕೊಂಡ್ರೆ, ಅದನ್ನ ಸರಿ ಮಾಡ್ಕೊಂಡ್ರೆ ಯಶಸ್ಸನ್ನ ನಾವು ಬಹಳ ಸುಲಭವಾಗಿ ಪಡಿಬೋದು, ಹಣವನ್ನ ನಾವು ಬಹಳ ಸುಲಭವಾಗಿ ಗಳಿಸ್ಕೋಬಹುದು. ಆಗೇನಾಗತ್ತೆ, ಈಗ ನಮ್ಗೆ ಗೊತ್ತಿರೋ ಹಾಗೆ ಬಹಳಷ್ಟು ಜನ ಆಯಸ್ಸು, ಮನುಷ್ಯನ ಆಯಸ್ಸು ಕಡಿಮೆ ಆಗ್ತಾನೆ ಇದೆ. ಯಾವಾಗ ಯಾರಿಗ ಏನಾಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಎಷ್ಟು ವೇಗವಾಗಿ ನಾವು ಜೀವನದಲ್ಲಿ ಯಶಸ್ಸನ್ನ ಪಡೆಯೋದಕ್ಕೆ ಸಾಧ್ಯನೋ, ಎಷ್ಟು ವೇಗವಾಗಿ ಹಣವನ್ನ ನಾವು ದುಡಿಯೋದಕ್ಕೆ ಸಾಧ್ಯನೋ, ಸಮೃದ್ಧಿಯನ್ನ ಆಕರ್ಷಿಸುವುದಕ್ಕೆ ಸಾಧ್ಯನೋ, ಅಷ್ಟು ನಮ್ಮ ಜೀವನವನ್ನ ನಾವು ಸಂಪೂರ್ಣವಾಗಿ ಅನುಭವಿಸಲು ಸಾಧ್ಯವಾಗುತ್ತದೆ. ಹಾಗಾಗಿ ಈ ಪುಸ್ತಕದಲ್ಲಿ ಇನ್ನು ನಾನು ಒಂದೊಂದಾಗಿ ಅಧ್ಯಾಯಗಳನ್ನ ಓದ್ತಾ ಈ ಪುಸ್ತಕದಲ್ಲಿ ಹೇಳಿರುವ ಒಂದೊಂದು ರಹಸ್ಯವನ್ನು ನಿಮ್ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ನೀವು ಈ ಎಲ್ಲಾ ರಹಸ್ಯಗಳನ್ನು ಮೊದಲು ಕೇಳಿಸ್ಕೋಬೇಕು, ನಿಮ್ಮ ಒಳಗೆ ಆ ರಹಸ್ಯಗಳನ್ನ ತಗೋಬೇಕು. ತಗೊಂಡು ಅದನ್ನ ನಿಮ್ಮ ರೂಢಿಗಳಲ್ಲಿ, ನಿಮ್ಮ ನಂಬಿಕೆಗಳಲ್ಲಿ, ನಿಮ್ಮ ಭಾವನೆಗಳಲ್ಲಿ, ನಿಮ್ಮ ಅಭ್ಯಾಸಗಳಲ್ಲಿ ನೀವು ಅಳವಡಿಸಿಕೊಂಡಿದ್ದೇ ಆದರೆ ನಾನು ಕೂಡ ಇದಕ್ಕೆ ಅಶ್ಯೂರೆನ್ಸ್ ಕೊಡ್ತೀನಿ, ನಾನು ಕೂಡ ನನ್ನ ನಂಬಿಕೆಯನ್ನ ವ್ಯಕ್ತಪಡಿಸ್ತೀನಿ. ಯಾಕಂದ್ರೆ ನಾನು ಕೂಡ ಬಹಳಷ್ಟು ವರ್ಷ ಹೊರ ಪ್ರಪಂಚದಲ್ಲಿ ಕಷ್ಟ ಪಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಒದ್ದಾಡ್ತಾ ಇದ್ದೆ. ಆದ್ರೆ ಯಾವಾಗ ನನ್ನ ಅಂತರಂಗದಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ, ನನ್ನ ಜೀವನ ಬಹಳ ಅದ್ಭುತವಾಗಿ ಬದಲಾಗಿದೆ, ಬಹಳಷ್ಟು ಪವಾಡಗಳಾಗ್ತಾ ಇದೆ, ಬಹಳಷ್ಟು ಜನಕ್ಕೆ ಸೇವೆ ಮಾಡೋದಕ್ಕಾಗ್ತಾ ಇದೆ, ನನ್ನ ಶಕ್ತಿಯ ಒಂದು ಆ ಶಕ್ತಿ ಬೆಳೀತಾ ಇದೆ, ಮತ್ತೆ ನನ್ನ ಒಂದು ಆ ಮನಸ್ಥಿತಿ ಬಹಳ ದೃಢವಾಗಿ ಆ ತಯಾರಾಗ್ತಾ ಇದೆ. ಹಾಗಾಗಿ ನಾನು ಕೂಡ ಇದಕ್ಕೆ ನನ್ನ ಬೆಂಬಲವನ್ನು ಕೊಡ್ತೀನಿ, ನನ್ನ ಒಂದು ಆಶ್ವಾಸನೆಯನ್ನು ಕೊಡ್ತೀನಿ. ಯಾರೆಲ್ಲ ಈ ಪುಸ್ತಕವನ್ನ, ಪುಸ್ತಕದ ಒಂದು ಸೀರೀಸ್ ಅನ್ನ ಸಂಪೂರ್ಣವಾಗಿ ನೋಡ್ತೀರಾ, ನಿಮ್ಮ ಹಣದ ಮನಸ್ಥಿತಿ ಖಂಡಿತ ಬದಲಾಗುತ್ತೆ. ಯಾವಾಗ ನಿಮ್ಮ ಹಣದ ಬಗ್ಗೆ ನಿಮ್ಗಿರೋ ಆಲೋಚನೆಗಳು, ನಂಬಿಕೆಗಳು, ಭಾವನೆಗಳು, ಮನಸ್ಥಿತಿ, ಅಭ್ಯಾಸಗಳು ಇದು ಬದಲಾಗುತ್ತೆ, ನಿಮ್ಮ ಜೀವನದಲ್ಲಿ ಹಣ ಬಂದೇ ಬರುತ್ತೆ. ಅದನ್ನ ಲೇಖಕರು ಹೇಳಿದ ಹಾಗೆ ಇದುವರೆಗೂ ಈ ತತ್ವಗಳನ್ನ ಬಳಸ್ಕೊಂಡು ಹಣ ಮಾಡದೇ ಇರೋ ವ್ಯಕ್ತಿನ ನೋಡೇ ಇಲ್ಲ ಅಂತ ಲೇಖಕರು ಹೇಳ್ತಾರೆ. ನಾನು ಕೂಡ ಹೇಳ್ತೀನಿ, ಈ ತತ್ವಗಳನ್ನ ನೀವು ಅರ್ಥ ಮಾಡ್ಕೊಂಡಿದ್ದೇ ಆದ್ರೆ, ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆದ್ರೆ ಖಂಡಿತ ನೀವು ಸಮೃದ್ಧಿಯನ್ನ ಪಡೆಯೋದು ನಿಶ್ಚಿತ. ಹಾಗಾಗಿ ಪ್ರತಿದಿನ ಈ ಸೀರೀಸ್ ನ ನೋಡ್ತಾ ಹೋಗಿ, ಮತ್ತೆ ಪ್ರತಿ ಚಾಪ್ಟರ್ ಅಲ್ಲೂ ಹೇಗೆ ಒಂದು ಪಾಠಶಾಲೆಯಲ್ಲಿ ಟೀಚರ್ ಪಾಠ ಮಾಡುವಾಗ ಮಕ್ಕಳು ಡೌಟ್ ಕೇಳ್ತಾರೋ ಅಥವಾ ಮಕ್ಕಳು ಅರ್ಥ ಮಾಡ್ಕೊಂಡು ಅದನ್ನ ಬೈಹ್ಯಾಟ್ ಮಾಡಿ ಅದನ್ನ ಎಕ್ಸಾಮ್ ಅಲ್ಲಿ ಬರೀತಾರೋ, ಆ ತರ ನೀವು ಕೂಡ ನಿಮಗೆ ಅರ್ಥವಾದ ವಿಷಯಗಳನ್ನ ಕಾಮೆಂಟ್ಸ್ ನಲ್ಲಿ ತಿಳಿಸ್ತಾ ಹೋಗಿ. ಮತ್ತೆ ನಿಮ್ಮ ಹಣದ ಬಗ್ಗೆ ಏನೆಲ್ಲ ನಕಾರಾತ್ಮಕ ನಂಬಿಕೆಗಳಿದೆ ಅದನ್ನೆಲ್ಲ ಹೀಲ್ ಮಾಡೋದಕ್ಕೆ ನಾನು ಮೂರು ದಿನಗಳ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ಅನ್ನ ಮಾಡ್ತೀನಿ, ಮತ್ತೆ one on one life coaching ಮಾಡ್ತೀನಿ, ಮತ್ತೆ ತೊಂಬತ್ತು ನಿಮಿಷಗಳ ಆಕರ್ಷಣೆ ನಿಯಮದ ಮಾಸ್ಟರ್ ಕ್ಲಾಸ್ಗಳನ್ನ ಉಚಿತವಾಗಿ ಮಾಡ್ತೀನಿ. ಅದೆಲ್ಲ ತರ ಮಾಹಿತಿಯನ್ನ ಕೆಳಗೆ ನಮ್ಮ ವಾಟ್ಸ್ಆಪ್ ಗ್ರೂಪ್ ಅನ್ನ ಜಾಯ್ನ್ ಆಗಿ, ಸುಖಮಯ ಶ್ರೀಮಂತರ ಸಂಘ ಅಂತ ನಾನೇನು ಒಂದು ಕಮ್ಯುನಿಟಿ ಬಿಲ್ಡ್ ಮಾಡ್ತಾ ಇದ್ದೀನಿ, ಅದನ್ನ ನೀವು ಜಾಯ್ನ್ ಆದ್ರೆ ಅದೆಲ್ಲರ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಮುಂದಿನ ವಿಡಿಯೋನಲ್ಲಿ ಈ ಪುಸ್ತಕದ ಆ ಪಯಣವನ್ನ ನಾವು ಕಂಟಿನ್ಯೂ ಮಾಡೋಣ. ಅಲ್ಲಿವರೆಗೂ this is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೇ.